ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ದಯವಿಟ್ಟು ಕಥೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಧಾರಾವಾಹಿಯ ಹಿಂದಿನ ಅಧ್ಯಾಯವನ್ನು ಕೇಳಿ ನೀವೆಲ್ಲ ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ. ಈಗ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ, ಅಧ್ಯಾಯ 10. ಮರುದಿನ ಬೆಳಗ್ಗೆ ಅಮೃತ ಹೈಟೆಕ್ ಹಾಸ್ಪಿಟಲ್ ಸ್ಟಾಫ್ಗಳ ಜೊತೆ ಮೀಟಿಂಗ್ ಫಿಕ್ಸ್ ಆಗಿತ್ತು. ಅದಕ್ಕೆ ಸಾಂತ್ವನ್ ಹಾಗೂ ಕೃತಿ ಇಬ್ಬರೂ ಹೊರಡಲು ತಯಾರಾಗಿದ್ದರು. ಅವರೊಟ್ಟಿಗೆ ಕೃತಿಯ PA ಆದ ಕಾರಣ ನೀತಾ ಸಹ ಹೊರಟಿದ್ದಳು. ಅವರಿಗೆ ಈಗ ಕಾಯಂ ಡ್ರೈವರ್ ಆಗಿದ್ದು ಚೋಟು. ಎಲ್ಲರನ್ನೂ ಹೊತ್ತ ಕಾರು ಹಾಸ್ಪಿಟಲ್ನತ್ತ ಹೊರಟಿತು. ಚೋಟು ಡ್ರೈವಿಂಗ್ ಮಾಡ್ತಾ ಇದ್ದರೂ ಅವನ ಗಮನವೆಲ್ಲ ಹಿಂದೆ ಕೂತಿದ್ದ ನೀತಾ ಮೇಲೆಯೇ ಕೇಂದ್ರೀಕೃತವಾಗಿತ್ತು. ತನ್ನೆದುರಿನ ಕನ್ನಡಿಯನ್ನು ನೀತಾಳ ಮುದ್ದು ಮುಖ ಕಾಣುವಂತೆ ಸೆಟ್ ಮಾಡಿಕೊಂಡು ಯಾವುದೋ ಹಾಡನ್ನು ಗುನುಗುತ್ತಾ ಆಗಾಗ ಕನ್ನಡಿಯಲ್ಲಿ ಅವಳ ಮುದ್ದು ಮುಖವನ್ನು ನೋಡುತ್ತಾ ತನ್ನ ತಲೆ ಕ್ರಾಪ್ ಸರಿಪಡಿಸಿಕೊಳ್ಳುತ್ತಾ ಕಾರೋಡಿಸುತ್ತಿದ್ದ ಚೋಟು. ಕಾರ್ ಹತ್ತಿದಾಗಿನಿಂದಲೂ ಅವನ ಈ ಎಲ್ಲ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಸಾಂತ್ವನ್ಗೆ ಏನೋ ಸಣ್ಣ ಅನುಮಾನ ಮೂಡಿತು. ಎಷ್ಟೇ ಆದರೂ ತಾನೂ ಕೂಡ ಪ್ರೀತಿ ಮಾಡುವವನೇ ಅಲ್ಲವೇ? ಕದ್ದು ನೋಡೋ ಆಟ ಅವನಿಗೂ ಏನು ಹೊಸದಲ್ಲ. ಅವನು ಈಗಲೂ ಅದನ್ನು ಮಾಡುವವನೇ. ಹಾಗೆ ನೋಡೋಕ್ಕೋದ್ರೆ ಈ ಕಳ್ಳಾಟದ ಪ್ರೀತಿ ಮಾಡೋದ್ರಲ್ಲಿ ಸಾಂತ್ವನ್ PhD ಮಾಡುವಷ್ಟು ಪಳಗಿದ್ದನು. ಸಾಂತ್ವನ್ ಚೋಟು ಕಳ್ಳಾಟ ನೋಡಿ ಮನಸ್ಸಲ್ಲೇ ನಗುತ್ತಾ ಹಿಂದೆ ತಿರುಗಿ ನೋಡಿದರೆ ನೀತಾ ಇದು ಯಾವುದರ ಪರಿವೆಯೂ ಇಲ್ಲದೆ ಕೃತಿಯೊಟ್ಟಿಗೆ ಇಂದಿನ ಮೀಟಿಂಗ್ಗೆ ಸಂಬಂಧಪಟ್ಟ ಚರ್ಚೆ ಮಾಡ್ತಾ ಇದ್ದಾಳೆ. ಅದನ್ನು ನೋಡಿ ಸಾಂತ್ವನ್, ಇದು ಕೂಡ ತನ್ನಂತೆ ಒನ್ ವೇ ಲವ್ ಸ್ಟೋರಿ ಅನಿಸುತ್ತೆ. ನಮ್ಮ ಕತೆ ಇಷ್ಟರಲ್ಲೇ ದಶಕ ಪೂರೈಸುತ್ತೆ, ಇನ್ನೂ ಟ್ರ್ಯಾಕಿಗೆ ಬಂದಿಲ್ಲ. ಪಾಪ ಚೋಟುಗಾದರೂ ಅವನ ಲವ್ ಆದಷ್ಟು ಬೇಗ ಸಕ್ಸಸ್ ಆಗಲಿ ಅಂದ್ಕೊಂಡು ಒಮ್ಮೆ ತನ್ನವಳತ್ತ ನೋಡಿ ತಲೆ ಕೊಡವಿದ. ಹಾಸ್ಪಿಟಲ್ ತಲುಪುವವರೆಗೂ ಚೋಟು ನೀತಾನ್ನ ನೋಡುವ ತನ್ನ ಕೆಲಸದಲ್ಲಿಯೇ ಮುಳುಗಿದ್ದ. ಹಾಸ್ಪಿಟಲ್ ತಲುಪಿದ್ದರಿಂದ ಅವನೊಟ್ಟಿಗೆ ಆನಂತರ ಮಾತನಾಡಿದರೆ ಆಯಿತು ಎಂದು ಸಾಂತ್ವನ್ ಮುಗುಳು ನಕ್ಕು ಸುಮ್ಮನಾದನು. ಡಾಕ್ಟರ್ ಮೆಹ್ತಾ ಅವರ ನೇತೃತ್ವದಲ್ಲಿ ಈ ಮೀಟಿಂಗ್ ಅರೇಂಜ್ ಆಗಿತ್ತು. ಇನ್ನು ಮುಂದೆ ಅಮೃತ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡುವ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ವರ್ಕರ್ಸ್ ಇಂದ ಹಿಡಿದು ಪ್ರತಿಯೊಂದು ಡಿಪಾರ್ಟ್ಮೆಂಟ್ನ HOD ಪ್ರತಿಯೊಬ್ಬರೂ ಅಲ್ಲಿ ಸೇರಿದ್ದರು. ಖುದ್ದಾಗಿ ಪ್ರತಿಯೊಬ್ಬರ ಬಳಿ ಮಾತಾಡಿ ಅವರ ಪರಿಚಯ ಮಾಡಿಕೊಂಡು ಆತ್ಮೀಯತೆಯಿಂದ ಮಾತನಾಡಿದ ಕೃತಿ ಹಾಗೂ ಸಾಂತ್ವನ್ ಬಗ್ಗೆ ಅಲ್ಲಿದ್ದ ಎಲ್ಲರಲ್ಲಿಯೂ ವಿಶೇಷ ಗೌರವ ಹೆಚ್ಚಿತ್ತು. ಕೃತಿ ಈ ಮುಂಚೆನೇ ಡಾಕ್ಟರ್ ಮೆಹ್ತಾ ಅವರಿಗೆ ಆಸ್ಪತ್ರೆಯ ಸಂಪೂರ್ಣ ಜವಾಬ್ದಾರಿ ವಹಿಸಿದ್ದರಿಂದ ಆಸ್ಪತ್ರೆಯಲ್ಲಿ ಕೆಲಸ ಮಾಡಲು ಸೇವಾ ಮನೋಭಾವ ಹೊಂದಿದ್ದ, ದುಡಿಮೆಯ ಅಗತ್ಯ ಇರೋ ಅಂಥವರನ್ನೇ ಮೆಹ್ತಾ ತಾವೇ ಖುದ್ದು ಹುಡುಕಿ ಆಯ್ಕೆ ಮಾಡಿದ್ದರು. ವಯಸ್ಸಿನಲ್ಲಿ ಹಿರಿಯವರಾದ ಡಾಕ್ಟರ್ ಮೆಹ್ತಾ ಒಬ್ಬ ಸೇವಾ ಮನೋಭಾವಿ ಹಾಗೂ ಬಡವರ, ಕೈಲಾಗದ ಅಸಹಾಯಕರ ಸೇವೆಯನ್ನು ಮಾಡುತ್ತಾ ತಮ್ಮ ಜೀವನ ಕಳೆಯುತ್ತಿರುವ ಒಬ್ಬ ಆದರ್ಶ ಪುರುಷ. ಇದೇ ಕಾರಣಕ್ಕೆ ಕೃತಿ ಮೆಹ್ತಾ ಅವರನ್ನು ಆಯ್ಕೆ ಮಾಡಿ ಅವರಿಗೆ ಆಸ್ಪತ್ರೆಯ ಸಂಪೂರ್ಣ ಜವಾಬ್ದಾರಿ ಕೊಟ್ಟಿದ್ದಳು. ಶ್ರೀಮಂತ ತಂದೆಯ ಏಕಮಾತ್ರ ಪುತ್ರ ಮೆಹ್ತಾ ಒಬ್ಬ ಅನಾಥ ಹುಡುಗಿಯನ್ನು ಪ್ರೀತಿಸಿ ತಮ್ಮ ಹೆತ್ತವರ ಒಪ್ಪಿಗೆ ಪಡೆದು ಮದುವೆಯಾಗಿದ್ದರು. ಅವರ ಪ್ರೀತಿಯ ಫಲವಾಗಿ ವರ್ಷ ತುಂಬುವುದರೊಳಗೆ ಮಗಳು ಜನಿಸಿದ್ದಳು. ಹೆತ್ತ ಮಗುವಿನ ಮುಖವನ್ನೂ ನೋಡದೆ ಹೆರಿಗೆಯ ಸಮಯದಲ್ಲಿ ಪ್ರೀತಿಯ ಮಡದಿ ಅಗಲಿ ಹೋಗಿದ್ದರು. ಚಿಕ್ಕ ವಯಸ್ಸಿಗೆ ಮಡದಿ ಅಗಲಿ ವೈಧವ್ಯ ಪ್ರಾಪ್ತಿಯಾಗಿತ್ತು ಡಾಕ್ಟರ್ ಮೆಹ್ತಾಗೆ. ಮಗಳಿಗಾಗಿ ಬದುಕುವ ಗಟ್ಟಿ ನಿರ್ಧಾರ ಮಾಡಿದ್ದರು. ಆದರೆ ಹರೆಯದ ಮಗನ ವೈಧವ್ಯ ಹೆತ್ತವರಿಗೆ ಸಂಕಟ ತಂದಿತ್ತು. ಇನ್ನೊಂದು ಮದುವೆಗೆ ಎಷ್ಟೇ ಒತ್ತಾಯಿಸಿದರೂ ಅದಕ್ಕೊಪ್ಪದ ಮೆಹ್ತಾ ಮಗಳ ಲಾಲನೆ ಪಾಲನೆಯಲ್ಲಿಯೇ ತಮ್ಮ ಪ್ರಾಯ ಕಳೆದಿದ್ದರು. ಮುಂದೆ ವಯಸ್ಸಾದ ತಂದೆ ತಾಯಿಯೂ ಅವರನ್ನು ಅಗಲಿದ್ದರು. ವಯಸ್ಸಿಗೆ ಬಂದ ಮಗಳು ಸದ್ಯ ಮದುವೆ ಆಗಿ US ಅಲ್ಲಿ ಸೆಟಲ್ ಆಗಿದ್ದಾಳೆ. ಜೀವನೋಪಾಯಕ್ಕೆ ತೊಂದರೆ ಇಲ್ಲದೇ ಇದ್ದರೂ ಜನಸೇವೆ ಮಾಡುವ ಕಾರಣದಿಂದ ತಮ್ಮ ವೈದ್ಯ ವೃತ್ತಿಯನ್ನೇ ತಮ್ಮ ಸಂಗಾತಿಯನ್ನಾಗಿಸಿಕೊಂಡು ಅನಾಥಾಶ್ರಮ, ವೃದ್ಧಾಶ್ರಮ, ಸ್ಲಂಗಳಲ್ಲಿ ಸ್ವತಃ ತಾವೇ ಅಲೆದು ಅಲ್ಲಿಯ ಜನರ ಯೋಗಕ್ಷೇಮ ವಿಚಾರಿಸಿಕೊಂಡು ಟ್ರೀಟ್ ಮಾಡಿ ಅಗತ್ಯ ವಸ್ತುಗಳನ್ನು ಪೂರೈಸಿ ಬರುತ್ತಿದ್ದರು. ಅವರ ಕರ್ತವ್ಯ ಪಾಲನೆ ಬಗ್ಗೆ ತಿಳಿದ ಕೃತಿ ಮತ್ತು ಸಾಂತ್ವನ್ ಅವರನ್ನೇ ತಮ್ಮ ಪ್ರಾಜೆಕ್ಟ್ ಹೆಡ್ ಆಗಿ ಆಯ್ಕೆ ಮಾಡಿದ್ದರು. ವಯಸ್ಸಿನಲ್ಲಿ ಹಿರಿಯರು, ವೃತ್ತಿಯಲ್ಲಿ ಅನುಭವಸ್ಥರು, ಜೀವನದಲ್ಲಿ ಮೌಲ್ಯಯುತ ಬದುಕು ನಡೆಸುವವರು, ಅಂತಹ ವ್ಯಕ್ತಿಯೇ ತಮ್ಮ ಹಾಸ್ಪಿಟಲ್ ಚುಕ್ಕಾಣಿ ಹಿಡಿಯಲು ಸಮರ್ಥರು ಎಂದು ಕೃತಿ ಹಾಗೂ ಸಾಂತ್ವನ್ ಭಾವಿಸಿ ಸಂಪೂರ್ಣ ಅಧಿಕಾರವನ್ನು ಡಾಕ್ಟರ್ ಮೆಹ್ತಾ ಅವರಿಗೆ ಹಸ್ತಾಂತರಿಸಲು ತೀರ್ಮಾನಿಸಿದ್ದರು. ಆದರೆ ಮೆಹ್ತಾ ಅವರಿಗೆ ಇದು ಒಪ್ಪಿಗೆ ಇರಲಿಲ್ಲ. ಬದುಕಿನ ಕಟ್ಟ ಕಡೆಯವರೆಗೂ ಕೃತಿ ಹಾಗೂ ಸಾಂತ್ವನ್ಗೆ ಬೆಂಬಲ ಕೊಡುತ್ತಾ ಇದೇ ಆಸ್ಪತ್ರೆಯಲ್ಲೇ ರೋಗಿಗಳ ಸೇವೆ ಮಾಡುತ್ತಾ ಜೀವನ ಕಳೆಯುತ್ತೇನೆ, ಆದರೆ ಯಾವ ಅಧಿಕಾರವೂ ತಮಗೆ ಬೇಡ ಎಂದು ಮೆಹ್ತಾ ವಾದ.
ಅದಕ್ಕೆ ಕೃತಿ, ಅಂಕಲ್, ಇದರ ಒಡೆತನ ನಮ್ಮ ಹೆಸರಲ್ಲೇ ಇರುತ್ತದೆ. ಆದರೆ ಸಂಪೂರ್ಣ ಜವಾಬ್ದಾರಿ ಹಾಗೂ ಅಧಿಕಾರ ಮಾತ್ರ ನಿಮ್ಮದು. ಒಟ್ಟಿನಲ್ಲಿ ನಮ್ಮ ಆಸೆ ಕನಸಿನಂತೆ ನಮ್ಮ ಹಾಸ್ಪಿಟಲ್ ಇಂದ ಬಡ ಜನರಿಗೆ ಉಪಯೋಗವಾದರೆ ನಮಗೆ ಅಷ್ಟೇ ಸಾಕು. ಪ್ಲೀಸ್ ಒಪ್ಪಿಕೊಳ್ಳಿ ಎಂದು ಮೆಲುಸ್ವರದಲ್ಲಿ ಕೇಳಿಕೊಂಡಳು. ಅವಳ ದನಿಯಲ್ಲಿ ಬೇಡಿಕೆ ತುಂಬಿತ್ತು. ಕೃತಿ ಬೆಂಗಳೂರಿಗೆ ಬಂದಾಗಿನಿಂದ ಅವಳನ್ನು ಹತ್ತಿರದಿಂದ ಬಲ್ಲ ಮೆಹ್ತಾ ಸರಳತೆ, ಸಜ್ಜನಿಕೆ, ಈ ಚಿಕ್ಕ ವಯಸ್ಸಿಗೆ ಅವಳು ಜನರ ಸೇವೆ ಮಾಡಲು ತೋರಿಸುತ್ತಿರುವ ಆಸಕ್ತಿ, ಸಮಾಜಕ್ಕೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು ಎಂಬುವ ಅವಳ ತುಡಿತ ಅವರಿಗೆ ಬಹಳ ಮೆಚ್ಚುಗೆಯಾಗಿತ್ತು. ವಿದೇಶದಲ್ಲಿ ಓದಿ ಬಂದು ಒಂದು ಕಂಪನಿಯ CEO ಆಗಿದ್ದರೂ ಅವಳಲ್ಲಿ ಲವಲೇಶವೂ ಅಹಂಕಾರ ಇರಲಿಲ್ಲ. ಹಿರಿಯರಲ್ಲಿ ಗೌರವ, ಮಕ್ಕಳಲ್ಲಿ ಸ್ನೇಹ, ಬಿಸಿನೆಸ್ ಮೀಟಿಂಗ್ಸ್ಗಳಲ್ಲಿ ಅವಳ ಗತ್ತು, ಗಾಂಭೀರ್ಯ, ಯಾರೊಂದಿಗೆ ಎಷ್ಟು ಮಾತು ಬೇಕೋ ಅಷ್ಟೇ ಮಾತು, ಅಗತ್ಯಕ್ಕಿಂತ ಹೆಚ್ಚು ಮಾತೂ ಇಲ್ಲ. ಅವಳ ವಯಸ್ಸಿನ ಹುಡುಗಿಯರಿಗೆ ಇರುವ ಚಂಚಲತೆ ಅವಳಲ್ಲಿ ಇರಲಿಲ್ಲ. ವಯಸ್ಸಿಗೆ ಮೀರಿದ ಪ್ರಬುದ್ಧತೆ ಅವಳಲ್ಲಿ ಇತ್ತು. ಅವಳ ಈ ಎಲ್ಲ ಗುಣಗಳು ಡಾಕ್ಟರ್ ಮೆಹ್ತಾ ಅವರಿಗೆ ತುಂಬಾನೇ ಹಿಡಿಸಿದ್ದವು. ಹಾಗಾಗಿ ಅವರಿಗೆ ಕೃತಿಯ ಮೇಲೆ ಏನೋ ಒಂದು ರೀತಿಯ ಮಮತೆ, ವಾತ್ಸಲ್ಯ. ಅವಳನ್ನು ನೋಡಿದರೆ ತಮ್ಮ ಮಗಳೇ ನೆನಪು ಆಗುತ್ತಿತ್ತು. ಹಾಗಾಗಿ ಅವಳು ಕೇಳಿಕೊಂಡಾಗ ಇಲ್ಲ ಎನ್ನಲು ಆಗದೆ ಮೆಹ್ತಾ ಅವರು ಒಪ್ಪಿಕೊಂಡಿದ್ದರು. ಆ ಕ್ಷಣಕ್ಕೆ ಕೃತಿ ಮತ್ತು ಸಾಂತ್ವನ್ಗೆ ತುಂಬಾನೇ ಸಂತೋಷ ಆಯಿತು. ಡಾಕ್ಟರ್ ಮೆಹ್ತಾ ಅವರಿಗೆ ಹಾಸ್ಪಿಟಲ್ನ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಟ್ಟು ನೆಮ್ಮದಿಯಿಂದ ತಮ್ಮ ಗೂಡು ಸೇರಿಕೊಳ್ಳುತ್ತಾರೆ ಎಲ್ಲರೂ. ಮನೆಗೆ ಬಂದು ಊಟ ಮುಗಿಸಿ ಎಲ್ಲರೂ ಮಲಗಲು ಅವರವರ ಕೋಣೆ ಸೇರಿಕೊಳ್ಳುತ್ತಾರೆ. ಕೋಣೆಗೆ ಬಂದ ಸಾಂತ್ವನ್ಗೆ ಬೆಳಗ್ಗೆ ಕಾರಲ್ಲಿ ನೋಡಿದ ಚೋಟು ವರ್ತನೆ ನೆನಪಿಗೆ ಬರುತ್ತದೆ. ಕೃತಿ ಜೊತೆ ಚೋಟು ಮತ್ತು ನೀತಾ ವಿಷಯ ಮಾತನಾಡಬೇಕು, ಕಡೇ ಪಕ್ಷ ಅವರ ಪ್ರೀತಿಯಾದರೂ ಫಲಿಸಲಿ ಎಂದು ಸಾಂತ್ವನ್ ಕೃತಿಯನ್ನು ಅರಸಿ ಕೃತಿ ರೂಮ್ಗೆ ಹೋಗುತ್ತಾನೆ. ಕೃತಿ ಬಾಲ್ಕನಿಯ ತೂಗು ಜೋಕಾಲಿಯಲ್ಲಿ ಆಕಾಶ ನೋಡುತ್ತಾ ಕೂತಿದ್ದಳು. ಅವಳು ಯಾವುದೋ ಯೋಚನೆಯಲ್ಲಿ ಮುಳುಗಿರುವಳು ಎಂದು ತಿಳಿಯದವನೇನಲ್ಲ ಅವನು. ಅವಳ ಮೂಡ್ ಸರಿ ಮಾಡಲು ಅವನಿಂದ ಮಾತ್ರ ಸಾಧ್ಯ. ಅವಳ ಪಕ್ಕ ಹೋಗಿ ಕುಳಿತ ಸಾಂತ್ವನ್, ಏನು ನೋಡ್ತಾ ಇದೀಯಾ ಬೇಬಿ? ನೀನು ಎಷ್ಟೇ ಹುಡುಕಿದ್ರೂ ಆ ಪೂರ್ಣಚಂದಿರ ನಿಂಗೆ ಆಗಸದಲ್ಲಿ ಸಿಗಲಾರ ಎಂದು ಅವಳಂತೆ ಆಕಾಶವನ್ನು ದಿಟ್ಟಿಸುತ್ತಾ ಹೇಳುತ್ತಾನೆ. ಅವಳು ಆಶ್ಚರ್ಯದಿಂದ ಅವನ ಮುಖವನ್ನೇ ಅನುಮಾನದಿಂದ ನೋಡುತ್ತಾಳೆ.
ಅವಳ ಮುಖ ನೋಡ್ತಾ ಒಮ್ಮೆ ನಕ್ಕವನು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ನಗುತ್ತಲೇ, ಯಾಕಂದರೆ ಆ ಪೂರ್ಣಚಂದಿರ ಇವಾಗ ನನ್ನ ಪಕ್ಕ ಕೂತಿದ್ದಾನೆ, ಮತ್ತೆ ಹೇಗೆ ನಿಂಗೆ ಆಕಾಶದಲ್ಲಿ ಸಿಗೋಕೆ ಸಾಧ್ಯ ಹೇಳು ಎಂದು ಅವಳನ್ನೇ ದೃಷ್ಟಿಸಿ ನೋಡುತ್ತಾ ಕುಳಿತುಕೊಳ್ಳುತ್ತಾನೆ. ಮತ್ತೆ ಆಕಾಶವನ್ನು ನೋಡುತ್ತಾ, ಏ ಚುಕ್ಕಿ ನಕ್ಷತ್ರಗಳೇ, ನೀವು ಯಾಕೆ ನನ್ನ ಪಕ್ಕ ಇರೋ ಈ ಹುಣ್ಣಿಮೆ ಚಂದ್ರನನ್ನು ಕದ್ದು ಕದ್ದು ನೋಡೋದು? ನೀವು ಹಾಗೆ ಮಾಡಿದರೆ ನನ್ನ ಈ ಚಂದ್ರಮುಖಿಗೆ ದೃಷ್ಟಿ ತಾಗುತ್ತೆ. ನಿಮ್ಮ ಚಂದ್ರ ಕೂಡ ನನ್ನ ಚಂದ್ರಮುಖಿ ಮುಂದೆ ತುಂಬ ಡಲ್ ಹೊಡಿತಾನೆ ಅಲ್ವಾ? ಅದಕ್ಕೆ ನಾಚಿಕೆಯಿಂದ ಎಲ್ಲೋ ಮೋಡದ ಮರೆಯಲ್ಲಿ ಮರೆಯಾಗಿ ನನ್ನ ಚಂದಿರನ ಮುಖಾನ ಕದ್ದು ಕದ್ದು ನೋಡ್ತಾನೆ ಕಳ್ಳ ಅಲ್ವಾ? ಅದಕ್ಕೆ ನೀವು ಎಲ್ಲ ಸೇರಿ ನನ್ನ ಚಂದ್ರನ ಕರ್ಕೊಂಡು ಹೋಗೋ ಪ್ಲ್ಯಾನ್ ಏನಾದರೂ ಮಾಡಿದ್ದೀರಾ? ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಯಾಕೆ ಅಂದರೆ ಈ ಚಂದ್ರ ನನ್ನ ಬಾಳ ಚಂದ್ರಮ. ಎಂತಹ ಸಮಯ ಬಂದರೂ ನಾನು ನನ್ನ ಚಂದಿರನ ಯಾರಿಗೂ ಬಿಟ್ಟು ಕೊಡಲ್ಲ. ಹುಸಿ ಮುನಿಸು ಅವನಿಗೆ ಬಾನ ಮಿನುಗುವ ತಾರೆಗಳೊಂದಿಗೆ. ಆದರೆ ಪಕ್ಕದಲ್ಲೇ ಕೂತ ಮಿನುಗುತಾರೆ ಅವನ ಪಾಲಿನ ಚಂದ್ರಮುಖಿ. ಅವನ ಮಾತಿನಿಂದ ಅವಳ ಮೈಯ ರಕ್ತವೆಲ್ಲ ಮುಖಕ್ಕೆ ಹರಿದು ಬಂದಂತೆ ಮುಖವೆಲ್ಲ ಕೆಂಪಡರುತ್ತದೆ. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿ ಕೂತಳು. ಅವಳ ನಾಚಿಕೆ ಲಜ್ಜೆ ಭರಿತ ಭಾವ ಕಂಡು ನಮ್ಮ ಹುಡುಗ ಫುಲ್ ಫ್ಲ್ಯಾಟ್. ಬಂದ ಕೆಲಸವನ್ನೇ ಮರೆತು ತನ್ನ ಪಕ್ಕ ಕೂತ ಸೌಂದರ್ಯ ರಾಶಿಯನ್ನು ನೋಡುತ್ತಾ ಮೈಮರೆತು ಕುಳಿತನು. ಅವನ ವರಸೆಗೆ ನಾಚಿ ನೀರಾದ ಕೃತಿ ಮುಜುಗರದ ಮುದ್ದೆ ಆದಳು. ಅವಳ ಮುಜುಗರ ಅರಿಯದವನೇನಲ್ಲ ಅವನು. ಅವನೆಂದೂ ಅವಳಿಗೆ ಮುಜುಗರ ಮಾಡನು. ಕ್ಷಣ ಅವಳ ಮನ ನೊಂದರೂ ಅವನು ಸಹಿಸಲಾರ. ಅವಳ ಕಣ್ಣು ನೋಡಿಯೇ ಅವಳ ಮನಸ್ಸಿನ ಮಾತುಗಳನ್ನು ತಿಳಿಯುವವನು ಅವನು. ಅವಳ ಉಸಿರ ಏರಿಳಿತದಲ್ಲೇ ಅವಳ ಭಾವನೆಗಳನ್ನು ಅರಿಯುವವನು ಅವನು. ಪ್ರತಿ ಕ್ಷಣಕ್ಕೂ ಅವಳಿಗೆ ಏನು ಬೇಕು ಏನು ಬೇಡ ಎಂದು ಅವಳು ಹೇಳದೇ ಬಲ್ಲನವ. ಅವನಷ್ಟು ಅವಳನ್ನು ಬಲ್ಲವರು ಯಾರಾದರೂ ಇದ್ದಾರೆಯೇ? ಅವಳಿಗಿಂತಲೂ ಅವಳನ್ನು ಅವನೇ ಹೆಚ್ಚು ಅರ್ಥ ಮಾಡಿಕೊಂಡಿರುವನು. ಅವಳ ಎಲ್ಲ ಭಾವನೆಗಳನ್ನು ಅವಳು ಹೇಳದೇ ಅರ್ಥೈಸಿಕೊಳ್ಳುವುದರ ಜೊತೆಗೆ ಅವಳ ಪ್ರತಿ ಭಾವನೆಗೂ ಬೆಲೆ ಕೊಡುವವನು ಅವನು. ಹೆಣ್ಣು ಬಯಸುವುದು ಇಂತಹ ಜೊತೆಗಾರನನ್ನೇ ಅಲ್ಲವೇ? ನಮ್ಮ ನಾವು ಅರಿಯುವುದಕ್ಕಿಂತ ಹೆಚ್ಚು ಅರಿತು ನಡೆಯುವ ಜೊತೆಗಾರ ಎಲ್ಲರಿಗೂ ಸಿಗಲು ಸಾಧ್ಯವೇ? ಸಿಕ್ಕ ಜೊತೆಗಾರನನ್ನು ಒಪ್ಪದೇ ಕಾಡುತ್ತಿರುವವಳು ಕೃತಿ. ಅವನ ಕಾಯುವಿಕೆಗೆ ಅವಳೊಪ್ಪಿಗೆ ದೊರೆಯುವುದಾದರೂ ಎಂದು? ಅವನಾಗೇ ಒಲಿದು ಬಂದಾಗ ಕೃತಿ ಅವನನ್ನು ತಿರಸ್ಕರಿಸುತ್ತಿರುವುದು ಯಾವ ಕಾರಣಕ್ಕೆ? ಕೃತಿ ಸಾಂತ್ವನ್ ಪ್ರೀತಿಗೆ ಒಪ್ಪುವುದಾದರೂ ಎಂದು? ಕತೆ ಮುಂದುವರೆಯುವುದು. ಕತೆ ಹೇಗಿದೆ? ಇಷ್ಟ ಆಯಿತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ಹಂಚಿಕೊಳ್ಳಿ. ಧನ್ಯವಾದಗಳು.
ಕತೆಯ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ನನ್ನ ಇತರೆ ಕತೆಗಳನ್ನು ಕೇಳಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಲು ಮರೆಯಬೇಡಿ. ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ ಯೂಟ್ಯೂಬ್ ಚಾನಲ್. ಇದು ಕತೆಗಳ ಲೋಕ. ಧನ್ಯವಾದಗಳು.